ಕೋರಮಂಡಲದ ಕರಾವಳಿ ಮತ್ತು ಹಿನ್ನಾಡಿನ ಪ್ರದೇಶಕ್ಕೆ ಯುರೋಪಿಯನ್ನರು ಏನೆಂದು ಕರೆಯುತ್ತಿದ್ದರು? ಕರ್ನಾಟಿಕ್. ಕರ್ನಾಟಿಕ್ನ ರಾಜಧಾನಿ ಯಾವುದು? ಆರ್ಕಾಟ್. ಕರ್ನಾಟಿಕ್ ಈತನ ಹತೋಟಿಯಲ್ಲಿತ್ತು. ಹೈದರಾಬಾದಿನ ನಿಜಾಮ. ಬ್ರಿಟಿಷ್ ಹಾಗೂ ಫ್ರೆಂಚರ ನಡುವೆ ನಡೆದ ಕದನಗಳು ಯಾವುವು? ಕರ್ನಾಟಿಕ್ ಯುದ್ಧಗಳು. ಕರ್ನಾಟಿಕ್ನ ನವಾಬನಾಗಿದ್ದವನು ಯಾರು? ದೋಸ್ತ ಅಲಿ. ಕರ್ನಾಟಿಕ್ನ ನವಾಬನ ಮೇಲೆ ಆಧಿಪತ್ಯ ಸಾಧಿಸಿದ್ದವನು ಯಾರು? ನಿಜಾಮ್ ಉಲ್ ಮುಲ್ಕ್. ಸಾವಿರದ ಏಳ್ನೂರ ನಲವತ್ತಾರರಲ್ಲಿ ಯುರೋಪಿನಲ್ಲಿ ಆಸ್ಟ್ರಿಯಾದ ಉತ್ತರಾಧಿಕಾರತ್ವಕ್ಕಾಗಿ ನಡೆದ ಯುದ್ಧ ಯಾವುದು? ಸಪ್ತವಾರ್ಷಿಕ ಯುದ್ಧ. ಸಪ್ತವಾರ್ಷಿಕ ಯುದ್ಧ ಇವರೀರ್ವರ ನಡುವೆ ನಡೆಯಿತು. ಫ್ರೆಂಚರು ಹಾಗೂ ಬ್ರಿಟಿಷರು. ಒಂದನೇ ಕರ್ನಾಟಿಕ್ ಯುದ್ಧ ನಡೆದ ವರ್ಷ? ಸಾವಿರದ ಏಳ್ನೂರ ನಲವತ್ತಾರರಿಂದ ಸಾವಿರದ ಏಳ್ನೂರ ನಲವತ್ತೆಂಟರವರೆಗೆ. ಒಂದನೇ ಕರ್ನಾಟಿಕ್ ಯುದ್ಧ ಇವರೀರ್ವರ ನಡುವೆ ನಡೆಯಿತು. ಫ್ರೆಂಚರು ಹಾಗೂ ಬ್ರಿಟಿಷರು. ಒಂದನೇ ಕರ್ನಾಟಿಕ್ ಯುದ್ಧದಲ್ಲಿ ಗೆದ್ದ ಕೂಟ ಯಾವುದು? ಬ್ರಿಟಿಷರು. ಒಂದನೇ ಕರ್ನಾಟಿಕ್ ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ಎಕ್ಸ್ಲಾ ಚಾಪೆಲ್ ಒಪ್ಪಂದ. ಎಕ್ಸ್ಲಾ ಚಾಪೆಲ್ ಒಪ್ಪಂದ ಏರ್ಪಟ್ಟ ವರ್ಷ ಯಾವುದು? ಸಾವಿರದ ಏಳ್ನೂರ ನಲವತ್ತೆಂಟು. ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಪ್ರಕಾರ ಫ್ರೆಂಚರು ಆಂಗ್ಲರಿಗೆ ಹಿಂತಿರುಗಿಸಿದ ಪ್ರದೇಶ ಯಾವುದು? ಮದ್ರಾಸ್. ಎರಡನೇ ಕರ್ನಾಟಿಕ್ ಯುದ್ಧ ನಡೆದ ವರ್ಷ ಯಾವುದು? ಸಾವಿರದ ಏಳ್ನೂರ ನಲವತ್ತೊಂಬತ್ತರಿಂದ ಸಾವಿರದ ಏಳ್ನೂರ ಐವತ್ನಾಲ್ಕರವರೆಗೆ. ಎರಡನೇ ಕರ್ನಾಟಿಕ್ ಯುದ್ಧದಲ್ಲಿ ಗೆದ್ದ ಕೂಟ ಯಾವುದು? ಬ್ರಿಟಿಷರು. ಎರಡನೇ ಕರ್ನಾಟಿಕ್ ಯುದ್ಧದಲ್ಲಿ ಬ್ರಿಟಿಷರ ಕೂಟದಲ್ಲಿದ್ದವರು ಯಾರು? ಹೈದರಾಬಾದಿನ ನಾಸಿರ್ ಜಂಗ್, ಅನ್ವರುದ್ದೀನ್, ಆರ್ಕಾಟ್ನ ಮಹಮ್ಮದ್ ಅಲಿ. ಎರಡನೇ ಕರ್ನಾಟಿಕ್ ಯುದ್ಧದಲ್ಲಿ ಫ್ರೆಂಚರ ಕೂಟದಲ್ಲಿದ್ದವರ್ಯಾರು? ಆರ್ಕಾಟ್ನ ಚಂದಾ ಸಾಹೇಬ್, ಮುಜಾಫರ್ ಜಂಗ್, ಹೈದರಾಬಾದ್ನ ಸಲಾಬತ್ ಜಂಗ್. ಎರಡನೇ ಕರ್ನಾಟಿಕ್ ಯುದ್ಧದ ಪರಿಣಾಮವೇನು? ಪಾಂಡಿಚೇರಿ ಒಪ್ಪಂದ. ಪಾಂಡಿಚೇರಿ ಒಪ್ಪಂದ ಏರ್ಪಟ್ಟ ವರ್ಷ ಯಾವುದು? ಸಾವಿರದ ಏಳ್ನೂರ ಐವತ್ನಾಲ್ಕು.
ಆರ್ಕಾಟ್ ಹಾಗೂ ಹೈದರಾಬಾದಿನ ಉತ್ತರಾಧಿಕಾರತ್ವಕ್ಕಾಗಿ ನಡೆದ ಅಂತಃಕಲಹದಲ್ಲಿ ಫ್ರೆಂಚ್ ಗವರ್ನರ್ ಡೂಪ್ಲೆ ಯಾರನ್ನು ಬೆಂಬಲಿಸಿದ? ಚಂದಾ ಸಾಹೇಬ್ ಮತ್ತು ಮುಜಾಫರ್ ಜಂಗ್ನನ್ನು. ಆರ್ಕಾಟ್ ಹಾಗೂ ಹೈದರಾಬಾದಿನ ಉತ್ತರಾಧಿಕಾರತ್ವಕ್ಕಾಗಿ ನಡೆದ ಅಂತಃಕಲಹದಲ್ಲಿ ಬ್ರಿಟಿಷರು ಯಾರನ್ನು ಬೆಂಬಲಿಸಿದರು? ಅನ್ವರುದ್ದೀನ್ ಮತ್ತು ನಾಸಿರ್ ಜಂಗ್ನನ್ನು. ಅಂಬರ್ ಕಾಳಗ ನಡೆದ ವರ್ಷ ಯಾವುದು? ಸಾವಿರದ ಏಳ್ನೂರ ನಲವತ್ತೊಂಬತ್ತು. ಮೂರನೇ ಕರ್ನಾಟಿಕ್ ಯುದ್ಧ ನಡೆದ ವರ್ಷ ಯಾವುದು? ಸಾವಿರದ ಏಳ್ನೂರ ಐವತ್ತೇಳರಿಂದ ಸಾವಿರದ ಏಳ್ನೂರ ಅರವತ್ತ್ಮೂರರವರೆಗೆ. ಮೂರನೇ ಕರ್ನಾಟಿಕ್ ಯುದ್ಧದಲ್ಲಿ ಗೆದ್ದ ಕೂಟ ಯಾವುದು? ಬ್ರಿಟಿಷರು. ಪ್ಲಾಸಿ ಕದನ ನಡೆದ ವರ್ಷ ಯಾವುದು? ಸಾವಿರದ ಏಳ್ನೂರ ಐವತ್ತೇಳು. ಪ್ಲಾಸಿ ಕದನದಲ್ಲಿ ಬ್ರಿಟಿಷರು ಯಾರನ್ನು ಸೋಲಿಸಿ ಬಂಗಾಳವನ್ನು ವಶಪಡಿಸಿಕೊಂಡರು? ಸಿರಾಜ್ ಉದ್ ದೌಲ್. ವಾಂಡಿವಾಶ್ ಕಾಳಗ ಜರುಗಿದ ವರ್ಷ ಯಾವುದು? ಸಾವಿರದ ಏಳ್ನೂರ ಅರವತ್ತು. ವಾಂಡಿವಾಶ್ ಯಾವ ರಾಜ್ಯದಲ್ಲಿ ಬರುತ್ತದೆ? ತಮಿಳುನಾಡು. ವಾಂಡಿವಾಶ್ ಕಾಳಗ ಯಾರ ನಡುವೆ ನಡೆಯಿತು? ಬ್ರಿಟಿಷ್ ಹಾಗೂ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ನಡುವೆ. ವಾಂಡಿವಾಶ್ ಕಾಳಗದಲ್ಲಿ ಬ್ರಿಟಿಷರ ನೇತೃತ್ವ ವಹಿಸಿದ್ದವರು ಯಾರು? Sir Eyre Coote. Wandiwash ಕಾಳಗದಲ್ಲಿ ಫ್ರೆಂಚರ ನೇತೃತ್ವ ವಹಿಸಿದ್ದವರು ಯಾರು? Count de Lally. Wandiwash ಕಾಳಗದ ಫಲಿತಾಂಶವೇನು? ಬ್ರಿಟಿಷರಿಗೆ ನಿರ್ಣಾಯಕ ಗೆಲುವು. ವಾಂಡಿವಾಶ್ ಕಾಳಗದಿಂದಾಗಿ ಪಾಂಡಿಚೇರಿ, ಜಿಂಜಿ, ಮಾಹೆ ಹಾಗೂ ಕಾರೈಕಲ್ ವ್ಯಾಪಾರಿ ನೆಲೆಗಳು ಇವರ ವಶವಾದವು. ಬ್ರಿಟಿಷರ ವಶವಾದವು. ಕೌಂಟ್ ಡಿ ಲ್ಯಾಲಿ ಜನವರಿ ಹದಿನಾರು ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಯಾವ ಸ್ಥಳದಲ್ಲಿ ಬ್ರಿಟಿಷರಿಗೆ ಸಂಪೂರ್ಣ ಶರಣಾಗತನಾದನು? ಪಾಂಡಿಚೇರಿಯಲ್ಲಿ. ಸಾವಿರದ ಏಳ್ನೂರ ಅರವತ್ತ್ಮೂರರ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಬ್ರಿಟಿಷರು ಫ್ರೆಂಚರಿಗೆ ಬಿಟ್ಟುಕೊಟ್ಟ ಪ್ರದೇಶ ಯಾವುದು? ಪಾಂಡಿಚೇರಿ. ಜೂನ್ ನಾಲ್ಕು ಸಾವಿರದ ಏಳ್ನೂರ ಐವತ್ತಾರರಲ್ಲಿ ಸಿರಾಜ್ ಉದ್ದೌಲ್ ಈ ಪ್ರದೇಶದ ಮೇಲೆ ಆಕ್ರಮಣ ಮಾಡಿದ. ಕಾಸಿಂ ಬಜಾರ್. ಜೂನ್ ಇಪ್ಪತ್ತು ಸಾವಿರದ ಏಳ್ನೂರ ಐವತ್ತಾರರಲ್ಲಿ ಸಿರಾಜ್ ಉದ್ದೌಲ್ ಯಾವ ಪ್ರದೇಶದ ಮೇಲೆ ಆಕ್ರಮಣ ಮಾಡಿದ? ಕೋಲ್ಕತ್ತಾದ William Port. Black hole episode ಎಂದರೆ? ಕೋಲ್ಕತ್ತಾ ಕಪ್ಪು ಕೋಣೆಯ ದುರಂತ. ಸಿರಾಜ್ ಉದ್ದೌಲ್ ಹಾಗೂ ರಾಬರ್ಟ್ ಕ್ಲೈವ್ ನಡುವೆ ಫೆಬ್ರವರಿ ಒಂಬತ್ತು ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ನಡೆದ ಒಪ್ಪಂದ ಯಾವುದು?
ಅಲಿಗಢ್ ಶಾಂತಿ ಒಪ್ಪಂದ. ಸಾವಿರದ ಏಳ್ನೂರ ಎಂಬತ್ತೈದರಲ್ಲಿ ಬಂಗಾಳದ ಮೊದಲ ಗವರ್ನರ್ ಜನರಲ್ ಆಗಿ ನೇಮಕಗೊಂಡವನು ಯಾರು? Warren Hasting. Buxar ಕದನ ನಡೆದ ವರ್ಷ ಯಾವುದು? ಸಾವಿರದ ಏಳ್ನೂರ ಅರವತ್ನಾಲ್ಕು. ಬಕ್ಸಾರ್ ಕದನದ ಪರಿಣಾಮವೇನು? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಜಯ. ಅಲಹಾಬಾದ್ ಒಪ್ಪಂದ ಏರ್ಪಟ್ಟ ವರ್ಷ ಯಾವುದು? ಸಾವಿರದ ಏಳ್ನೂರ ಅರವತ್ತೈದು. ಔದ್ನ ನವಾಬ ಶುಜಾವುದ್ದೌಲ್, ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ, ರಾಬರ್ಟ್ ಕ್ಲೈವ್ರ ನಡುವೆ ನಡೆದ ಒಪ್ಪಂದ ಯಾವುದು? ಅಲಹಾಬಾದ್ ಒಪ್ಪಂದ. ಬಂಗಾಳದಲ್ಲಿ ದ್ವಿ ಸರ್ಕಾರ ಪದ್ಧತಿಯ ಅವಧಿ ಸಾವಿರದ ಏಳ್ನೂರ ಅರವತ್ತೈದರಿಂದ ಸಾವಿರದ ಏಳ್ನೂರ ಎಪ್ಪತ್ತಾರು. ಮೊದಲ ಆಂಗ್ಲೋ ಮೈಸೂರು ಯುದ್ಧ ನಡೆದ ವರ್ಷ ಯಾವುದು? ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ಅರವತ್ತೊಂಬತ್ತರವರೆಗೆ. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ಮದ್ರಾಸ್ ಒಪ್ಪಂದದೊಂದಿಗೆ. ಮದ್ರಾಸ್ ಒಪ್ಪಂದ ಏರ್ಪಟ್ಟ ವರ್ಷ ಯಾವುದು? ಏಪ್ರಿಲ್ ನಾಲ್ಕು ಸಾವಿರದ ಏಳ್ನೂರ ಅರವತ್ತೊಂಬತ್ತು. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಯಾರ ನಡುವೆ ನಡೆಯಿತು? ಹೈದರ್ ಅಲಿ ಮತ್ತು ಬ್ರಿಟಿಷರ ನಡುವೆ.